ಎಲ್ರಿಗೂ ನಮಸ್ಕಾರ. ಪ್ರತಿ ಶುಕ್ರವಾರ ಐದು ಗಂಟೆಗೆ ನಾವು ವಿಡಿಯೋ ಹಾಕ್ತಾಯಿದ್ರಲ್ಲ, ಈ ವಾರ ವಿಡಿಯೋ ಹಾಕೋಕ್ಕಾಗಲ್ಲ. ಯಾಕಂದರೆ ಇವತ್ತು ಅಂದರೆ ಸಂಡೇ ನಾವು ಯಾವಾಗಲೂ ಪ್ರ್ಯಾಂಕ್ ಮಾ ಶೂಟ್ ಮಾಡ್ತಾಯಿದ್ವಿ. ಬೆಳಿಗ್ಗೆ ಏಳು ಗಂಟೆಗೆ ಹೋದರೆ ಸಾಯಂಕಾಲವರೆಗೂ ಎರಡು ಚಾನಲ್ಗೆ ವಿಡಿಯೋ ಶೂಟ್ ಮಾಡಿ ನಾವು ಎಡಿಟ್ ಮಾಡಿ ಹಾಕ್ತಾಯಿದ್ರಿ. ಸೊ ಈ ವಾರ ಹಾಕೋಕ್ಕಾಗಲ್ಲ. ಎಲ್ಲ ಸ ಅಂದರೆ ಶೆಡ್ಡಿಗೆ ಬಾ ಅಂತ ಒಂದು ಪ್ರ್ಯಾಂಕ್ ಮಾಡ್ತಾಯಿದ್ವಿ. ಯಾರೋ ಅಲ್ಲಿ ಏನೋ ಹಾಕ್ಕೊಟ್ಬಿಡಿ, ಕ್ಯಾಮ್ರಾ ಮತ್ತು ಮೆಮ್ರಿ ಕಾರ್ಡ್ ಅವೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಮೂರ್ನಾಲ್ಕು ದಿವಸ ಆದಮೇಲೆ ಕೊಡ್ತೀನಿ ಅಂತವ್ರೆ. ವಿಚಾರಣೆಗೆ ಎಲ್ಲದಕ್ಕೂ ಹೋಗ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ವಾರ ಶುಕ್ರವಾರ ಏಳು ಗಂಟೆಗೆ ಲೈವ್ ಬರ್ತೀರಿ. ಎಲ್ಲ ಏನೇನಾಗಿದೆ ಅಂತ ಎಲ್ಲ ಹೇಳ್ತೀರಿ. ಅಕಸ್ಮಾತ್ ವಿಡಿಯೋ ಸಿಕ್ಕಿದ್ರೆ ನಾವು ಹಾಕ್ತೀರಿ, ಇಲ್ಲಾಂದರೆ ಲೈವ್ ಬರ್ತೀರಿ ಏಳು ಗಂಟೆಗೆ, ನಿಮ್ಮ ಹತ್ರ ಹೇಳ್ತೀರಿ ಏನೇನಾಯಿತು ಏನೇನು ಆಗಿಲ್ಲ ಅಂತ. ಸೊ ಅದಕ್ಕೋಸ್ಕರ ಎಲ್ಲರೂ ನಮ್ಮ ಹಾಗೆ ಸಪೋರ್ಟ್ ಮಾಡಿ. ಏಯ್ಟಿ ಕೆ ಸಬ್ಸ್ಕ್ರೈಬರ್ ಮಾಡಿಕೊಟ್ಟಿದ್ರೆ ಇನ್ನೊಂದು ಟ್ವೆಂಟಿ ಕೆ ಸಬ್ಸ್ಕ್ರೈಬ್ ಮಾಡಿಕೊಟ್ರೆ ಹಂಡ್ರೆಡ್ ಕೆ ಆಗುತ್ತೆ. ಸೊ ನಮಗೂ ತುಂಬ ಖುಷಿ ಆಗುತ್ತೆ, ಒಂದು ಎನರ್ಜಿ ಸಿಗುತ್ತೆ ವೀಡಿಯೋ ಮಾಡೋಕ್ಕೆ. ಸೊ ಈ ಥರ ಪ್ರಾಬ್ಲಮ್ಗಳಾಯಿತು, ಯಾವತ್ತೂ ಆಗಿಲ್ಲ, ಇವತ್ತು ಮಾತ್ರ ತುಂಬ ಪ್ರಾಬ್ಲಮ್ ಆಯಿತು. ಸೊ ಹಾಗಂತ ಹೇಳ್ತಾ ಎಲ್ರಿಗೆ thanks ಅಂತ ಹೇಳ್ತಾ ಇದ್ದೀನಿ. ನಮ್ಮ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ thanks.